ಇವತ್ತು ಗುಂಡಿಗಳ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಸುಮಾರು 10,000ಕ್ಕೂ ಹತ್ರ ಗುಂಡಿಗಳನ್ನು ಈಗಾಗಲೇ ನಮ್ಮ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಪಬ್ಲಿಕ್ಸು, ನಮ್ಮ ಇಂಜಿನಿಯರ್ಸು ಎಲ್ಲ ಐಡೆಂಟಿಫೈ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಡೆಡ್ಲೈನ್ ಕೊಟ್ಟಿದ್ದಾರೆ, ಎಲ್ಲರೂ ಕೂಡ ಡೆಡ್ಲೈನ್ ಕೊಟ್ಟಿದ್ದಾರೆ. ಸೊ ಮಾರ್ಚು ಅಕ್ಟೋಬರ್ 30ನೇ ತಾರೀಕು ಒಳಗಡೆ ಎಲ್ಲ ಬೆಂಗಳೂರಿರಂಥ ಎಲ್ಲ ರೋಡ್ಗಳನ್ನ ಮೋಟ್ರಬಲ್ ರೋಡ್ ಮಾಡಬೇಕು. ಮಳೆ ಆದಮೇಲೆ, ಮಳೆ ಎಲ್ಲ ನಿಂತ ಮೇಲೆ ಮಿಕ್ಕಿದ್ದನ್ನು ಬೇರೆ ಒಂದು ಪ್ರಾಜೆಕ್ಟ್ನ ರೆಡಿ ಮಾಡ್ಕೊಂಡು ಬರೋಕ್ಕೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಆ ರೀತಿ ಪ್ರಾಜೆಕ್ಟ್ ಕೂಡ ಅವರು ರೆಡಿ ಮಾಡಿಕೊಂಡು ಒಂದು ಎಸ್ಟಿಮೇಟ್ ರೆಡಿ ಮಾಡಿಕೊಂಡು ಅವರು ಬರ್ತಾರೆ. ಸದ್ಯಕ್ಕೆ ಈಗ ಏನು ಬೇರೆ ಮೇಜರ್ ಡಿಸಿಷನ್ ತೊಗೊಂಡಿದ್ದೀವಿ, ಅದು ಚೀಫ್ ಮಿನಿಸ್ಟರ್ ತಮ್ಮ ಹತ್ರ ಡಿಸ್ಕ್ಲೋಸ್ ಮಾಡ್ತಾರೆ. ಇಡೀ ಬೆಂಗಳೂರು ನಗರಕ್ಕೆ ನಮಗೂ ಗೊತ್ತಿದೆ, ಮಳೆ ಜಾಸ್ತಿ ಆಗ್ತಾ ಇರೋದ್ರಿಂದ ಅನೇಕ ಸಮಸ್ಯೆ ಇದೆ. ಎಲ್ಲ ನಗರದಲ್ಲೂ ಗುಂಡಿ ಇದೆ, ಬಟ್ ಬೆಂಗಳೂರಲ್ಲಿ ಮಾತ್ರ ಜಾಸ್ತಿ ಪ್ರಚಾರ ಆಗ್ತಾ ಇದೆ. ನಾವು ಬೇರೆ ನಗರಗಳೆಲ್ಲ ನಾವು ನೋಡಿದ್ದೀವಿ, ವಿಡಿಯೋ ತರಿಸಿದ್ದೀವಿ, ಏನಾಗ್ತಾ ಇದೆ ಅಂತೇಳಿ ಗಮನದಲ್ಲಿದೆ. ಆದರೆ ಮಾಧ್ಯಮದವರು ಬೇರೆ ಬೇರೆಯವರೆಲ್ಲ ನಮ್ಮಲ್ಲೇ ಸ್ವಲ್ಪ ಜಾಸ್ತಿ ಇಲ್ಲಿ ಸೋಷಿಯಲ್ ಮೀಡಿಯಾ ಭಾಳ ಆ್ಯಕ್ಟಿವ್ ಇರೋದ್ರಿಂದ ನಾವು ನಿಮಗೆ ಮೀಡಿಯಾ ಅವ್ರಿಗೆ ಭಾಳ ಫ್ರೀ ಬಿಟ್ಟಿದ್ದೀವಲ್ಲ, ಬೇರೆಯವರೆಲ್ಲ ಫುಲ್ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಮೀಡಿಯಾನ. ಬಟ್ ನಮ್ಮ ರಾಜ್ಯದಲ್ಲಿ ನಿಮ್ಗೆ ಯಾರನ್ನೂ ನಾವು ಕಂಟ್ರೋಲ್ ಮಾಡ್ತಾ ಇಲ್ಲ, ಫ್ರೀಯಾಗಿ ಬಿಟ್ಟಿದ್ದೀವಿ. ಸೊ ಈ ಹಿನ್ನೆಲೆಯಲ್ಲಿ ನಿಮ್ಮ ಸಲಹೆ ಕೂಡ ನಾವು ತೆಗೆದುಕೊಂಡು ನಾವು ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಏನಾದ್ರು ಒಂದು ಅಂತಿಮ ಮಾಡಬೇಕು ಅಂತೇಳಿ ಕರೆದು ಎಲ್ಲ ಆಫೀಸರ್ಸ್ ಹತ್ರ ಚರ್ಚೆ ಮಾಡಿದ್ದಾರೆ. ಎಲ್ಲರಿಗೂ ಏನು ವಾರ್ನಿಂಗ್ ಕೊಡಬೇಕು ಕೊಟ್ಟಿದ್ದಾರೆ. ಮಿಕ್ಕಿದ್ದು ಏನು ತೀರ್ಮಾನ ಮಾಡಿದ್ದೀವಿ ಅನ್ನೋದನ್ನು ಮುಖ್ಯಮಂತ್ರಿ ತಿಳಿಸ್ತಾರೆ.
ಸ್ನೇಹಿತರೆ.